ಯಾವಾಗಲೂ.
ಪಂಚಮೂರ್ತಿ.
ಎಲ್ಲುಂಟಾ?
ಯಾವ್ದ?
ಸೂರ್ಯ ಗಣಪತಿ ಅಂಬಿಕಾ ಶಿವ ವಿಷ್ಣು ಪಂಚಮೂರ್ತಿ.
ಎಲ್ಲ ದೇವಸ್ಥಾನದಲ್ಲಿ ಉಂಟು, ಇವ್ರು ಮಾತ್ರ ಎಲ್ಲಿದ್ದಾರೆ?
ಇಲ್ಲಿದ್ದೇನೆ ನಾನು.
ಹೆಸರ ಒಳ್ಳೇದು.
ಹಾ. ಹಾ.
ಮತ್ತೇನಲ್ಲ, ನಾವಿಬ್ಬರು ಉತ್ತರ ದಕ್ಷಿಣದಿಂದ ಬಂದವರು.
ಹಾ.
ಎಲ್ಲಿಂದ?
ಉತ್ತರ ದಕ್ಷಿಣದಿಂದ.
ನೋಡಿದ್ರೆ ಇಬ್ರು ಉತ್ತರದವ್ರು ಕಂಡ ಕಾಣ್ತಾರಪ್ಪ ನನಗಂತೂ.
ಇವ್ರ ಮಾತು ಕೇಳಿದ್ರೆ ಹಾಗೆ ಅನಿಸ್ತಾ ಉಂಟು.
ಅಂದ್ರೆ ಬಂದು ಸೇರಿದ್ದು ಪೂರ್ವಕ್ಕಾಯ್ತಲ್ಲ, ಹಾಗಾಗಿ ಒಂದೇ ರೀತಿ ಕಾಣುವುದು.
ಹಾಗೆ. ಹಾ.
ನಾವಂತೂ ಬಂದವರಾಯ್ತು.
ಹಾ.
ನೀವು ಬಂದವರು ಅನ್ನೋದಕ್ಕಿಂತಲೂ ನೀವಿಬ್ರು ಈ ವರ್ಷ ಬಂದವರು.
ಹಾ. ಅಂದ್ರೆ ಇತ್ತೀಚೆಗೆ ಅಧಿಕಾರ ಸಿಕ್ಕಿದ್ದು.
ಅನುಮಾನವೇ ಇಲ್ಲ, ಹೊಸ ಮುಖ.
ಹಾಗಾಗಿ ಹೇಳಿದ್ದಾನು ಈ ವರ್ಷ ಬಂದವರು ಅಂತ.
ಹಾ ಹಾ ಹಾ. ಅಲ್ವಾ?
ಹಾ.
ಆದ್ರೆ ನೀವು ಆಗ ಎಷ್ಟು ವರ್ಷದಿಂದ ಇಲ್ಲೇ ಇದ್ದೀರಿ?
ಮತ್ತೆ ನಾವ ನನ್ನ ಕತೆ ಬಿಡಿ, ಒಂದ್ ನಾನು ಒಂದು ಕಂಬ, ಎರಡು ಹಾಗೆ.
ಹಾ ಹಾ. ಅಂದ್ರೆ
ಅದು ಹಳೇ ಕೊರಡದು.
ಹಾ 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 ಹಾ.
ಬಿಟ್ಟಿದೆ ಕೊರಡು ಈಗ.
ಅಲ್ಲ, ಬೇಕಲ್ಲ,
ಹಾ
ಏನು
ಒಲೆಗೊಂದು ಅಡಿ ಕುಂಟೆ, ಮನೆಗೊಂದು ಹಳೆ ಕುಂಟೆ.
ಅಂದ್ರೆ ನಮ್ಮೊಂದು ಹಳೆ ಕುಂಟೆ ಮಾಡ್ಲಿಕ್ಕೆ ಹೊರಟ್ರಿ.
ಹಾಗಲ್ವಾ?
ಹ್ಮ್.
ಈ ಕಂಬ ಇದ್ರೆ ಅಲ್ವಾ ಛತ್ರ ನಿಲ್ಲುವುದು, ಅವರು ಗಟ್ಟಿ ಜನ ಅಂತ ಅರ್ಥ.
ಓಹೋ ಓಹೋ.
ಆದ್ರೂ ನಮಗೆ ಸಮಾಧಾನ ಏನು ಕೇಳಿ, ನಾವು ಬಂದವರಾದ್ರೂ ಸಹಿತ ನಮ್ಮನ್ನು ನೀವು ಹೊರಗಿನವರು ಹಾಗೆ ಕಾಣ್ಲಿಲ್ವಲ್ಲ.
ಏನು? ಆ ಅದು ನೀವಂತಲ್ಲ, ನಮ್ಮಲ್ಲಿ ಯಾರೇ ಬಂದ್ರು ಸಹ
ಹಾ
ಹ್ಮ್ ಹ್ಮ್ ಹ
ಅವ್ರು ಈ ವರ್ಷ ಬಂದವರು, ಅವ್ರು ಹೊರಗಿನವರು, ಹಾಗೆ ತಾತ್ಸಾರ ಮಾಡೋ ಪ್ರಶ್ನೆ ಇಲ್ಲ.
ಹ
ನಾನಂತೂ ಯಾರನ್ನು ತಾತ್ಸಾರ ಮಾಡುವುದೂ ಇಲ್ಲ, ತೀರ ಹಚ್ಕೊಳ್ಳಿಕ್ಕೆ ಹೋಗುವುದೂ ಇಲ್ಲ.
ಹಾ.
ಹ
ಯಾಕದು?
ಈ ವರ್ಷ ಬಂದವರೆಲ್ಲ ಬರುವ ವರ್ಷ ನಿಲ್ತರು ಹೇಳುವ ವಿಶ್ವಾಸ ನಂಗಿಲ್ಲ.
ಹ
ಹಾ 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 ಹಾ
ಮತ್ ನಮ್ಗೆ ಅಧಿಕ ಪ್ರಸಂಗ ಎಂತಕಪ್ಪ?
ಹಾ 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 ಹಾ.
ಹಾ ಹಾ.
ಈಗ ಯಾರು ಬಂದ್ರೆ ನಮ್ಗೇನು ಹೆಚ್ಚು ಮಾಡೋದಿಲ್ಲ, ಯಾರು ಹೋದ್ರೆ ಕಡಿಮೆ ಮಾಡೋದಿಲ್ಲ.
ಯಾರು? ಹಾ ಹಾ.
ಮತ್ ನಮ್ಗೆ ಅಧಿಕ ಪ್ರಸಂಗ
11 ಹೊನ್ನಿನ ಪುರಾಣಿಕರಿಗೆ 11 ಹೊನ್ನು
ಅಷ್ಟೇ.
ಮತ್ತೊಂದು ಅಳುತ ಉಂಟು ಅವನಿಗೆ, ಬಿಟ್ಟು ಹೋಗುವಾಗ ನಾನು ಬಿಡುವುದಕ್ಕೆ ಸದಾನಂದ ಕಾರಣ ಅಂತ ಯಜಮಾನರ ಹತ್ರ ಹೇಳುವಾದ್ರೆ.
ಎಂತದ್ದು? ಹಾ.
ಹ್ಮ್.
ಇವತ್ತಿನವರೆಗೆ ಬಿಟ್ಟು ಹೋದವ್ರು ಯಾರು ನನ್ನ ಸುದ್ದಿ ಹೇಳ್ದವ್ರಿಲ್ಲ.
ಹಾ
ಇನ್ನು ನಿಮ್ ಸುದ್ದಿ ಹೇಳೋ ಲಕ್ಷಣ ಉಂಟು.
ಹಾ, ಹೇಳಪ್ಪ.
ಬಿಟ್ಟೋಗು ಸುದ್ದಿ ಯಾಕೆ?
ಗಟ್ಟಿಯಾಗಿ ಸುದ್ದಿ ಮಾಡುವ ಅದು ಬೇಕು.
ಒಟ್ಟಾಗಿರೋ ಸುದ್ದಿ ಮಾತಾಡುವ. ನಾವು ಅವಸರದಲ್ಲಿ ಬಂದದ್ದು ಯಾಕೆ?
ಯಾಕೆ?
ವಿಚಾರ ಗೊತ್ತಾಗ್ಲಿಲ್ವಾ?
ಏನು?
ನಮ್ಮ ಮಿತ್ರ ಇಲ್ಲಿ ಯಾರು ಸಹ ಭಾನುಪ್ರತಾಪ ವಿಹಾರಕ್ಕೆ ಹೋಗ್ತೇನೆ ಅಂತ ವಾರ್ತೆ ಕಳಿಸಿದ್ದ.
ಹಾ ಹಾ. ಹೌದು,
ಈಗ ವಿವಾಹವಾಗಿ ಬರ್ತಾ ಇದ್ದೇನೆ ಅಂತ ಮತ್ತೆ ವಾರ್ತೆ ಕಳಿಸಿದ್ದಾನೆ.
ಸಂತೋಷದ ವಿಷಯ ಅಲ್ವಾ ಸ್ವಾಮಿ?
ಹಾಗಾಗಿ ನೋಡು, ಊರೆಲ್ಲ ಶೃಂಗಾರ ಆಗ್ತಾ ಉಂಟು
ಹೌದು,
ಹಾಗಾಗಿಯಾ?
ಅಲ್ವಾ?
ಹಾ.
ಆದ್ರೂ ಒಂದು ಉತ್ಸವ ಮೂರ್ತಿ ಊರೆಲ್ಲ ಸುತ್ತಿದ್ರು ಬರುವುದೆಲ್ಲಿಗೆ?
ಏನು?
ದೇವಸ್ಥಾನ.
ದೇವಸ್ಥಾನಕ್ಕೆ.
ಹೌದಾ?
ಹಾ ಹಾ.
ಹಾಗೆಯೇ ಈ ನವ ದಂಪತಿಗಳು ಊರೆಲ್ಲ ವಿಹರಿಸಿದರು, ಬಂದು ಸೇರುವುದು ಅರಮನೆಗೆ ಅಲ್ವಾ?
ಹ್ಮ್. ಹಾ. ಅರಮನೆಗೆ
ಹಾಗಾಗಿ ಇಲ್ಲಿ ಭವ್ಯವಾದ ದಿವ್ಯವಾದ ಸ್ವಾಗತಕ್ಕೆ ಸಿದ್ಧತೆ ಆಗ್ಬೇಕು.
ಸ್ವಾಗತ
ಸ್ವಾಗತ ಮಾಡಬೇಕು ಅಂತ ಹೇಳಿ ಸುಮ್ಮನೆ ನಾಲ್ಕು ಮಾಲೆ ಹಾಕಿದ್ರೆ ಆಗುವುದಿಲ್ಲ.
ಹಾ. ಮತ್ತೆ ಹೇಗೆ?
ಎಲ್ಲದಕ್ಕೂ ಒಂದು ಕ್ರಮ ಅಂತ ಇರ್ತದೆ. ಈಗ ಹೇಗೆ ಮನೆ ಕಟ್ಟುವುದಾದ್ರೆ ಹೇಗಪ್ಪ?
ಹಾ, ಮೊದಲು ಜಾಗ ನೋಡ್ಬೇಕು,
ಮೊದಲು ಸ್ಥಳ ನೋಡ್ಬೇಕು. ಹಾ
ಹಾ.
ನಾವು ಮಾತ್ರ ನೋಡುದಲ್ಲ.
ಮತ್ತೆ
ಒಳ್ಳೆ ಭಟ್ಟ ಕರ್ಕೊಂಡೋಗಿ ಜಾಗ ತೋರಿಸ್ಬೇಕು.
ಹಾ.
ಹಾ
ಈ ಜಾಗದಲ್ಲಿ ಮನೆ ಕಟ್ಟಬಹುದಾ?
ಹಾ ಹಾ ಹಾ
ನಾಗನ ಉಪದ್ರ ಉಂಟಾ? ಜೋಡಿ ಉಪದ್ರ ಉಂಟಾ?
ನೀರು ಸಿಗ್ತದಾ ಇಲ್ವಾ?
ನಾಗನ ಅಡಿಯ ಪಾತಾಳ ಅಡಿಯ ನೀರ್ ಸಿಗ್ತದೆ ಇಲ್ವಾ?
ಹಾ
ಹಾ.
ಕಲ್ಲೇ ಸಿಗ್ತದ?
ಹಾ.
ಬರೇ ಕಲ್ಲೇ ಸಿಕ್ಕಿದ್ರೆ ಕಲ್ ಕೊರೆ ಮಾಡ್ಬಹುದಾ?
ಸಿಕ್ಕಿದ್ರೆ
ಏ, ಮನೆ ಕಟ್ಟುವುದಿಲ್ಲ,
ಕಡೆ ಮಣ್ಣು ತುಂಬಿಸ್ಕೊಂಡ್ರೆ ಆಯ್ತು.
ಹಾ.
ಅದೊಂದು ಉಪಾಯ ಅದು.
ಅಂದ್ರೆ ಸ್ಥಳ ಆಗಿ ಬರ್ತದೆ ಇಲ್ವಂತ ನೋಡಿ, ಆಮೇಲೆ ಶುದ್ಧಿ ಕಾರ್ಯ ಮಾಡಿ ಆಯ ನೋಡಿ ಪಾಯ ಹಾಕುವುದು ಅಲ್ವಾ?
ನೋಡಿ, ಮಾಡಿ ಕ್ರಮ ಹೌದು.
ಈಗ ಅರಮನೆಯ ಅಲಂಕಾರಕ್ಕಾದ್ರೂ ಹಾಗೆ ಸುಮ್ಮನೆ ಮಾಲೆ ಹಾಕುವುದಲ್ಲ ಅಂತ ಹೇಳಿದ್ಯಾಕೆ?
ಹಾ, ಯಾಕೆ
ಮೊದಲು ಅರಮನೆ ಎಲ್ಲವನ್ನು ಸರಿಯಾಗಿ ಗುಡಿಸಿ ಒರೆಸಿ ಚೊಕ್ಕ ಮಾಡ್ಬೇಕು.
ಹಾ ಹಾ
ಚೊಕ್ಕ ಮಾಡ್ಬೇಕಲ್ವಾ?
ಹೌದೌದು.
ಚೊಕ್ಕ ಮಾಡುವ ವಿಷಯದಲ್ಲಿ ಹೇಳಬೇಕು ಅಂತ
ನಿನ್ನೆಲ್ಲ ಕೇಳಿದ ಈ ಚೊಕ್ಕ ಮಾಡೋ ವಿಷಯ ಬಂದಾಗ ನೀನು ಮಾತಾಡುವುದಾ? ಈ ಅರಮನೆಯಲ್ಲಿ ಪಾರುಪತ್ಯಗಾರ ನಾನಿದ್ದೇನೆ, ನಾನಿರುವಾಗ ನೀನ್ ಎಷ್ಟು ಮಾತಾಡ್ತೆ? ನಾನು ಮಾತಾಡಿದ್ದು ಕಡಿಮೆ ಆದ್ರೆ ನೀನ್ ಮಾತಾಡ್ಬೇಕು ಮೊಳ.
ನಮ್ಮ ಹಣೆ ಬರ ಈ ವರ್ಷ ಇಲ್ಲಿಗೆ ಬಂತ ಒಂದು ನೀವು ಮಾತಾಡೋದು ಕಡಿಮೆ ಆದ್ರೂ ನಾ ಮಾತಾಡು, ನೀವು ಬಿಟ್ಟು ಕೊಟ್ಟರೆ ನಾ ಮಾಡು, ನನಗದ್ರ ಬಗ್ಗೆ ಬೇಸರವೂ ಇಲ್ಲ.
ಹಾ ಹಾ ಹಾ
ಹಾ
ಯಾಕೆ?
ಇನ್ನೊಬ್ಬರು ಬಿಟ್ಟು ಕೊಟ್ಟದ್ದನ್ನೇ ಮಾಡ್ತಾ ಮಾಡ್ತಾ ಈ ಎತ್ತರಕ್ಕೆ ಬೆಳೆದವ ನಾನು.
ಹಾ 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 ಹಾ
ಹಾಗಾಗಿ ನನಗೆ ಆ ಸಮಸ್ಯೆ ಬರುವುದೇ ಇಲ್ಲ.
ಹಾ
ಯಾರು ಬಿಟ್ಟುಕೊಟ್ರು ಮಾಡ್ತೆ, ಬಿಟ್ಟು ಕೊಡ್ತಿರು ಮಾಡ್ತೆ. ಈಗ
ಅಲ್ಲ, ಆ ಮಟ್ಟಿಗೆ ಒಂದು ಸಮಾಧಾನ.
ಹ್ಮ್ ಹ್ಮ್.
ಏನು
ಯಾರು ಯಾವುದನ್ನು ಬಿಟ್ಟರು ಮಾಡ್ಲಿಕ್ಕೊಬ್ರು ಗಟ್ಟಿ ಜನ ಇದ್ದಾರೆ ಅಂತ ಆಯ್ತಾ ಅಲ್ವಾ?
ಇನ್ನೊಬ್ಬರು ತಯಾರು ಮಾಡ್ತಿದ್ದೆ ನಾನೀಗ.
ಹಾ ಹಾ ಓ ಹಾ
ಓಯ್, ನಿಮಗ್ ವಿಷಯ ಗೊತ್ತಿಲ್ಲ, ಇವ ನಮ್ಮನೇಲಿ ಬಾಡಿಗೆಗಿರುವುದು.
ಹೇಳ್ಬೇಡಿ ಮಗ,
ನಾನ್ ಹೇಳ್ತಾ ಇದ್ದೀನಿ ಸುಮ್ಮನೆ ಸಾಯ.
ಹಾ
ಮೊದ್ಲು ಅದೆಷ್ಟೋ ಜನ ಬಾಡಿಗೆಗಿದ್ರು, ಅವ್ರು ಬಂದವರು ಹೊಲ್ಸು ಮಾಡಿದ್ದೆ ಬಿಟ್ಟೆ ಚೊಕ್ಕ ಮಾಡ್ಲಿಲ್ಲ.
ಹಾ ಹಾ ನನ್ನ
ಯಾವತ್ತು ಇವ ಬಂದ ಒಂದ ಚೊಕ್ಕ ಮಾಡ್ದ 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 ಸ್ವಲ್ಪ ಏನಲ್ಲ ನೋಡಿ.
ಹೌದೇನಾ?
100ಕ್ಕೆ 100 ಸತ್ಯ.
ಅಂದ್ರೆ
ನಾನು ಅವ್ರ ಮನೆಯಲ್ಲಿ ಬಾಡಿಗೆಗೆ ಇರುವುದಾದ್ರೂ ಮನೆಯನ್ನು ಚೊಕ್ಕ ಮಾಡಿ ಇಟ್ಕೊಂಡಿದ್ದೇನೆ.
ಹಾ
ಯಾಕೆ?
ಯಾಕೆ
ನಾನು ಬಾಡಿಗೆ ಮನೆ ತಿಳ್ಕೊಳ್ಳೇ ಇಲ್ಲ,
ಹಾ
ಮತ್ತೆ?
ನನ್ನ ಸ್ವಂತ ಮನೆ ಅಂತ ತಿಳ್ಕೊಂಡಿದ್ದೆ.
ಹಾ
ಅದು ಒಳ್ಳೇದು ಒಳ್ಳೇದು.
ಅಲ್ಲ, ಒಳ್ಳೇದಲ್ಲ, ಸ್ವಂತ ಮನೆ ಆದಾಗೆ ಅದ.
ಹಾ ಹಾ. ಮತ್ತೆ ಹೌದು.
ಅಂದ್ರೆ ಓಹೋ,
ಇನ್ನು ಹೆಸರಿಗೆ ಒಂದು ಆದ್ರೆ ಆಯ್ತು.
ಏ ಹೆಸರು
ಮಾಡ್ಕೊಡ್ತಾ ಹೇಳಿದ್ರಪ್ಪ ಅವರು ಇವರು.
ಎಂತದ?
ನಾಮಫಲಕ ನಾಮಫಲಕ.
ನಾಮಫಲಕ. ಹಾ ಹಾ ಹಾ. ಅಷ್ಟಲ್ಲ ಸ್ವಾಮಿ, ನಮ್ಮನೆ ಚೊಕ್ಕ ಮಾಡುವುದು ಯಾರು?
ಮತ್ತೆ ಯಾರು?
ನಮ್ಮನೆ ಚೊಕ್ಕ ಮಾಡುದು ಇವನೇ.
ನಾನೀಗ ಅವ್ರ ಮನೆ ಚೊಕ್ಕ ಮಾಡ್ಲಿಕ್ಕೆ ಶುರು ಮಾಡಿದ್ದೆ.
ಹಾ
ಪೂರ್ಣ ಚೊಕ್ಕ ಮಾಡದೆ ಹೋಗು ಮಗನೂ ಅಲ್ಲ.
ಹಾಗೆ
ಅಲ್ಲ, ಮತ್ ನಾನಿರ್ಬೇಕು ಅಂತಿಲ್ಲ,
ನೀವು ಅಲ್ಲ, ನೀವು ಕೊನೆಗೆ ಇರುವುದೂ ಇಲ್ಲ.
ಅಂದ್ರೆ
ನಾನಿಲ್ದೆ ಹೋದ್ರು ಅವನು ಚೊಕ್ಕ ಮಾಡಿಯೇ ಮಾಡ್ತಾವ.
ಹಾ ಹೇಗಿದ್ರು ಚೊಕ್ಕ ಮಾಡ್ತಾನೆ ಅಂತ
ಚೊಕ್ಕ ಆಗುದೇ ಕೊನೆಗೆ. ಹೌದು.
ಈಗ ಅವ ಇದ್ದ ಕೋಣೆಗೆ ಹೋಗಿ ನೋಡಿ, ನೀವ್ ಹೀಗೆ ನಿಂತ್ಕೊಂಡ್ರೆ ಸಾಕು, ನಿಮ್ಮ ಆಯ ಆಕಾರ ಎಲ್ಲ ಕೆಳಗಡೆ ಕಾಣ್ತದೆ ಸ್ವಾಮಿ, ಕೆಳಗಡೆ.
ನೋಡ್ರೆ. ಹಾ ನಿಜವಾಗಿ ಆ ಮಟ್ಟಿಗೆ ನಿನ್ನನ್ನಲ್ಲ, ನಿನ್ನನ್ನು ಮೆಚ್ಕೊಳ್ಬೇಕು.
ಹಾ ಹಾ,
ಯಾಕೆ?
ಒಳ್ಳೆ ವ್ಯವಸ್ಥೆ. ಒಬ್ರಿಗೆ ಬಾಡಿಗೆ ಕೊಡುವುದಾದ್ರೂ ಅಂತಲ್ಲಿಗೆ ಕನ್ನಡಿ ಹಾಸಿನ ವ್ಯವಸ್ಥೆ ಎಲ್ಲ ಮಾಡ್ಕೊಟ್ಟಿದ್ದಿ, ಕಾಣ್ತದೆ ಅಂತ ಹೇಳ್ತಾರೆ.
ಯಾರು ಹೇಳುದು ನಿಮಗೆ? ಕನ್ನಡಿಯವ್ರ ಮನೇಲಿ ಮುಖ ನೋಡ್ಲಿಕ್ಕೂ ಇಲ್ಲ, ನಿಮ್ಗೆ ಗೊತ್ತಿಲ್ಲ ಅದು. ಈಗಲ್ಲ, ನೀವು ಮಳೆಗಾಲದಲ್ಲಿ ನಮ್ಮ ಮನೆ ಬಂದ್ರೆ ಒಳಗ್ ಕಾಲಿಟ್ರೆ ಇಡೀ ದೇಹ ಕಾಣ್ತದೆ, ನೀರು ತುಂಬಿಕೊಂಡು ಒಳಗೆಲ್ಲ ಸೋರು ಮಾಡಿ ಇವ್ರದ್ದು ಕರ್ಮ ಇವ್ರದ್ದು.
ಹಾ ಹಾ
ಅವನಿಗೆ ಸರಿಯಾಗಿ ಚೊಕ್ಕ ಮಾಡ್ಲಿಕ್ಕೆ ಗೊತ್ತುಂಟು, ಅವನೇ ಚೊಕ್ಕ ಮಾಡ್ಲಿ.
ಹೌದಾ?
ಹಾ, ಅವನೇ ಮಾಡ್ಲಿ, ಅವನೇ ಮಾಡ್ಲಿ.
ಹೌದೇನಾ?
ನನಗೆ ಚೊಕ್ಕ ಮಾಡ್ಲಿಕ್ಕೆ ಬರ್ತದೆ.
ಹಾ
ಹೌದಾ?
ಹಾ,
ಒಳ್ಳೇದು.
ಹಾ, ನಂಗೆ ಚೊಕ್ಕ ಮಾಡುವ ವಿಷಯದಲ್ಲಿ ನಾ ಸ್ವಲ್ಪ ಹಿಂದೆ.
ನಿನಗೆ ಹೇಸಿಗೆ ಮಾಡುವುದ್ರಲ್ಲಿ ಮುಂದೆ.
ಹಾಗಲ್ಲ, ನಾನು ಚೊಕ್ಕ ಮಾಡಬೇಕಾದಂತ ಅಗತ್ಯ ಇಲ್ಲ ಸ್ವಾಮಿ.
ಹ ಮತ್ತೆ
ನಮ್ಮಲ್ಲಿ ಆಳು ಕಾಳು ಎಲ್ಲ ಇದ್ದಾರೆ, ಮತ್ತೆ ನಾನು ಯಾಕೆ ಚೊಕ್ಕ ಮಾಡಬೇಕು?
ನೀ ಮಾಡುದಂಥದ್ದು ಕುತ್ಕೊಂಡು ಉಣ್ಣುವುದಾ?
ಹಾಗಲ್ಲ, ನಾನು ಹೇಳುವುದು, ಈ ಕೆಲಸ ನೀ ಮಾಡ್ತೀಯಾ?
ಯಾವ ರೀತಿ? ಹ
ಹಾ, ನೀ ಮಾಡು. ಈ ಕೆಲಸ ನೀ ಮಾಡ್ತೀಯನಪ್ಪ? ನೀ ಮಾಡು. ಇಷ್ಟು ಹೇಳಿದ್ರೆ ಸಾಕು ನಾವು.
ಆಯ್ತಲ್ಲ.
ಅದು ಇವರಂತಲ್ಲ, ಇದಕ್ಕೆ ಹೊಡಿ ಯಜಮಾನಿಕೆ ಅಂತ ಹೇಳುದು.
ಹಾ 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 ಹಾ
ಅವ ಕೆಲಸ ಮಾಡುವುದಿಲ್ಲ, ಮಾಡೋರು ಮಾಡ್ತಾ ಇದ್ರು ಇವನು ಹೊಡಿ ಯಜಮಾನಿಕೆ.
ಹಾ ಅಂದ್ರೆ ಹಾ ಸರಿ,
ಉದಾಹರಣೆಗೆ ಪಂಕ್ತಿಯಲ್ಲೆಲ್ಲ ಕೂತಿರ್ತಾರೆ, ಬಡಿಸ್ಬೇಕು ಅಂತೇಳಿ ಸಾಂಬಾರು ಅಲ್ಲ ಪಾಯಸ ಎಲ್ಲ ಭಕ್ಷ್ಯಗಳು ಹಿಡ್ಕೊಂಡು ತಯಾರಾಗಿರ್ತಾರೆ ಎಲ್ಲವರು.
ಹಾ ಸರಿ, ಹಾ
ಆಗ ಒಬ್ಬ ಹೋಗುದಲ್ಲಿಗೆ, ಒಬ್ಬ ಹುಡುಗನ ಕರೆಯುವುದು, ತಮ್ಮ ಇಲ್ವಾ ಅದೆಂತ ಅದು ಸಾರು ಅಂತ ಅವ.
ಹಾ ಹ್ಮ್ ಹಾ
ಅದು ಎಲ್ಲಿ ಕೇಳುದು, ಅವ ಆ ಪಂಕ್ತಿಗಂತ, ಆ ಪಂಕ್ತಿ ಸಾರು ಆಗ್ಲೇ.
ಹಾ
ಮತ್ತೊಬ್ಬನ ಕರೆದ, ಇದೆಂತ ಕೇಳ್ದ, ಇದು ಪಾಯಸ ಅಂದ.
ಹ್ಮ್ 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 ಹ್ಮ್
ಅದು ಎಲ್ಲಿ ಕೇಳುದು ಇವ, ಅಲ್ಲಿಗೆ ಅಂತ ಹೇಳ್ದ ಅವ. ಹಾ ಅಲ್ಲಿ ಪಾಯಸ ಹೋಗ್ಲೇ. ಅವ ಅಲ್ಲಿಗೆ ತಕೊಂಡು ಹೋಗ್ತಾ, ಇವನೊಂದು ಯಜಮಾನಿಕೆ, ಅವ ಪಾಯಸ ತಗೊಂಡು ಕೊಬ್ಬರಿ ಗುಂಡಿ ಹಾಕ್ತಾ ಮತ್ತೆ.
ಹಾ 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 ಅಲ್ವಾ? ಅಂದ್ರೆ ಅದು ಸ್ವಭಾವ ಹಾಗೆ, ಮಾಡುವವರಿದ್ರು ನೋಡೋಣ ಸೇವೆ ಹಾ ಅಂತದ್ದು.
ಹಾ ಅದೇ.
ಅವನಿಗೆ ಗೊತ್ತುಂಟು ಚಕ್ಕ ಮಾಡ್ಲಿಕ್ಕೆ, ಅವನೇ ಮಾಡ್ಲಿ, ಅವನೇ ಮಾಡ್ಲಿ.
ಸರಿಯಾ? ನೀನು ಇಷ್ಟು ವರ್ಷ ಕೆಲಸ ಮಾಡಿ ಸಂಬಳ ತಕೊಂಡಿದ್ದೆ ಅಂತ ಆಯ್ತು, ನೀ ಬರೀ ಮಾತಾಡಿಯೇ ಸಂಬಳ ತಕೊಂಡಿದ್ದೆ ಅಂತ ಆಯ್ತು.
ಹಾ
ಅಷ್ಟು ಸಾಕು ನಮಗೆ.
ಆದ್ರೂ ಒಂದು ಬರುವುದಿಲ್ಲ ಅಂತೆಲ್ಲ ಬಿಡ್ಲಿಕ್ಕಾಗುದಿಲ್ಲ.
ಏನು? ಹಾ
ಹಾ
ಯಾಕೆ?
ಹಾ
ಕಲಿಯುವುದು ಅನ್ನುವುದು ಸಾಯುವಲ್ಲಿವರೆಗೂ ಇರ್ತದೆ.
ಇರ್ತದಪ್ಪ.
ಹೌದೌದು,
ಹಾಗಾಗಿ ದೊಡ್ಡವರು ಒಂದು ಮಾತು ಹೇಳಿದ್ದಾರೆ, ಕ್ಷಣತ್ಯಾಗೆ ಕುತೋ ವಿದ್ಯಾ, ಕಣತ್ಯಾಗೆ ಕುತೋ ಧನಂ ಅಂತ.
ಹಾ ಆಹಾ, ಏನು ಸಾಹಿತ್ಯ, ಏನು ಸಾಹಿತ್ಯ, ಬಹಳ ಒಳ್ಳೆ ಮಾತಾಡಿದ್ದೀರಿ.
ಅಲ್ವಾ?
ಒಳ್ಳೆ ಮಾತಾಡ್ರಲ್ಲ.
ಹಾ
ಅದು ಹೌದು, ನೀ ಸಾಹಿತ್ಯ ಅಲ್ಲ, ಅದಲ್ಲ ನೀನು ಅದೇ ಹೌದು ಅಂತ ಆದ್ರೆ
ಸಾಯುದು ನೀವು ಸಾಹಿತಿ.
ಹಾ
ಹಾ ಹಾ
ಇವ್ರು ಹೇಳಿದ್ರಲ್ಲ ಆ ಮಾತಿನ ಅರ್ಥ ಏನು ಅಂತ ಹೇಳಿ ನೋಡುವ.
ಏನ್ ನಿಮ್ ಲೆಕ್ಕ ಅರ್ಥ ಹೇಳಲಿಕ್ಕೆ ಬರುದಿಲ್ಲ ಅಂತಲ?
ಪರೀಕ್ಷೆ ಪರೀಕ್ಷೆ.
ಹೇಳ ಹೇಳ.
ಪರೀಕ್ಷೆ ಮಾಡ್ಲಿಕ್ಕೆ ಹೊರಟ್ರವ್ರು ಈಗ.
ಹಾ
ಈಗ ಅವ್ರು ಹೇಳೋದಕ್ಕೆ ಅರ್ಥ ಹೇಳಲಿಕ್ಕೆ ಬಾರ್ದೇ ಅಲ್ಲ, ಅವ್ರು ಹೇಳೋದಕ್ಕೆ ನಾನು ಅರ್ಥ ಹೇಳಿದ್ರೆ ಅದಕ್ಕೆ ಅರ್ಥವೇ ಇಲ್ಲ.
ಹಾ ಹಾ ಅರ್ಥ
ಅಂದ್ರೆ
ಅಣ್ಣ
ನೀವು ಹೇಳೋದಕ್ಕೆ ನಾನು ಅರ್ಥ ಹೇಳಿದ್ರೆ ಅರ್ಥವೇ ಇಲ್ಲ.
ಹೇಳಿದ್ರೆ ಆಯ್ತು
ಅಣ್ಣ ದಯಮಾಡಿ ನೀವು ಇನ್ನು ಮಾತಾಡ್ಲಿಕ್ಕೆ ಒಂದು ಹೋಗ್ಬೇಡಿ.
ಅಂದ್ರೆ
ನೀವು ಮಾತಾಡುವುದೆಲ್ಲ ಅರ್ಥ ಇಲ್ಲದೆ ಹೋದೇ ಮಾತಾಡುವುದು ನೋಡಿ.
ಹಾಗಾಯ್ತೇನ?
ಆಗ ಅದೇ ಅವ್ರಿಗೆ ಅರ್ಥ ಆಗ್ಲಿಲ್ಲ ಅಂತ.
ಹಾ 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 ಮತ್ತೆ ಹೇಗೆ?
ನೀವು ಹೇಳೋದಕ್ಕೆ ನಾನು ಅರ್ಥ ಹೇಳಿದ್ರೆ ಆಗೋ ಸಮಸ್ಯೆ ಏನು ಕೇಳಿ.
ಏನು?
ನಿಮಗೊಂದು ಆಸೆ ಇರ್ತದೆ,
ಹಾ
ಹಾ
ನಾನು ಈ ವರ್ಷ ಬಂದವ ಕಾಣಿಸ್ಕೊಳ್ಬೇಕು ಅಂತ ನಾಲ್ಕು ಮಾತಾಡ್ಬೇಕು ಅಂತ ಹೊರಡ್ತೀರಿ.
ಹಾ
ಹಾ
ಮತ್ತೆ ನಾನು ಮಾತಾಡಿದ್ರೆ ನಿಮ್ಗೆ ಆಗುವ ಸಮಸ್ಯೆ ಏನು?
ಹಾ
ಈ ಪಾಪಿ ಮಗ ನಂಗೆ ಮಾತಾಡ್ಲಿಕ್ಕೆ ಬಿಟ್ಟು ಸಾಯೋದಿಲ್ಲ ಇವ, ಈ ದರಿದ್ರ ಹಿಡ್ದವ, ಯಾಕಂದ್ರೆ ಸತ್ತೇನೆ ಇಲ್ಲೇ.
ಏ ಹಾಗೆಲ್ಲ ಹೇಳ್ತೀರ?
ನೀವು ಹೇಳ್ತೀರಂತಲ್ಲ, ಈಚೆ ಇದ್ದವನಿಗೆ ಆ ಭಾವನೆ ಬೇಕು ಯಾವಾಗಲೂ.
ಹಾ ಅದು ಬೇಕು.
ಹಾ, ಹಾಗಾಗಿ ನೀವೇ ಮಾತಾಡಿ.
ಹಾ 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 ಹೌದಾ? ಮತ್ತೇನಲ್ಲ, ಕಲೀಲಿಕ್ಕೆ ಅಂತ ಹೊರಟವ.
ಹಾ
ಹಾ ವಿಶ್ರಾಂತಿ ಮೊದಲು ಪಡೀತೇನೆ ಆಮೇಲೆ ಕಲಿತೇನೆ ಅಂತ ಮಲಗಿದ್ರೆ ಮಲಗುವುದೇ ಆಗ್ತದೆ ಬಿಟ್ಟರೆ ಕಲೀಲಿಕ್ಕೆ ಆಗುವುದಿಲ್ಲ.
ಹಾ ಆಗುದಿಲ್ಲ.
ಹೌದೌದೌದು.
ಅದೇ ಸಂಪಾದನೆಗೆ ಹೊರಟವ, ಹಾ ಹೋದ್ರೆ ಬಿಡಿಗಾಸು ಹೋಗ್ಲಿ ಅಂತ ಕಳೀತಾ ಹೊರಟ್ರೆ ಸಂಪೂರ್ಣ ಕಳೆಯುವುದಾಗ್ತದೆ ಬಿಟ್ಟರೆ ಸಂಪಾದನೆ ಆಗುವುದಿಲ್ಲ.
ಹಾ ಹಾ ಸಂಪಾದನೆ ಮಾಡುವ ಹಾಗೆ ಕುಳಿತ್ರ ಮಗು ಹೋದ್ನೆ.
ಇದು ವಾರ ಮಕ್ಕಳ.
ಅದೇ ಎಷ್ಟೊತ್ತು ಜೀವಿಲ್ಲ ಸಂಪಾದನೆ
ಹಾ ಅದೇ ಅದೇ.
ಬಾಯ್ ಬಿಟ್ಟು ಸಾಯ್ತ್ರು ಅವ್ರು.
ಹಾಗಾಗಿ ಯಾವತ್ತು ಕೆಲಸ ಮಾಡಿ ಸಂಪಾದನೆ ಮಾಡ್ಬೇಕು.
ಹಾ
ಹಾ
ಹಾಗಾಗಿ ಬರುವವರೇ ಮಾಡ್ತಾ ಇರುವುದಲ್ಲ, ಗೊತ್ತಾಯ್ತಾ?
ಹಾ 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 ಮಾಡುವವ್ರು ಯಾರು?
ಹಾಗಾಗಿ ನೀನ್ ಇವತ್ತು ಸರಿಯಾಗಿ ಮಾಡಿಸ್ಬೇಕು. ಬರ್ದಿದ್ದವ್ರು ಕಲ್ತು ಮಾಡ್ಬೇಕು. ನೀನ್ ಚೊಕ್ಕ ಮಾಡು. ಹಾ ಬಾ ವಾಸು ಬಾ. ಒಂದು ಮೂಲೆಯಲ್ಲೂ ಜೇಡ್ರ ಬಲೆ ಕಾಣ್ಲಿಕ್ಕಿಲ್ಲ.
ಬೇಡ್ರ ಮೇಲೆ.
ಜೇಡರ ಬಲೆ.
ನೀನು ತಲೆ ಚೊಕ್ಕ ಮಾಡು.
ಓಯ್, ಈಗ ನೀವೇ ಮಾಡುವುದು, ನೀವು ಮಾಡಿಸುವುದು, ನೀವು ಮಾಡುವುದು.
ಹಾ
ಈಗ ಮಾಡೋದು ಯಾರ? ನೀವು.
ಮದ್ ಮಧ್ಯೆ ಮಾತ್ರ ಮೇಲೆ ಎಳ್ಕೊಂಡ್ರಲ್ಲ, ಈಗ ಮಾಡಿ ಮೋಯೆ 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 ಮೋಯೆ.
ನಿನ್ನ ಗೋಚ.